ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಾನು ಒಂದು ಬಹುಮಾನ ತಗೊಂಡಿದ್ದೀನಿ. ಇಷ್ಟು ವರ್ಷ ನಾನು ಯೋಗ ಮಾಡಿದ್ದಕ್ಕೆ ಒಂದು ಮನೆಯಲ್ಲ ಒಂದು ಅವರಿಗೆ ಬಹುಮಾನ ಸಿಕ್ಕರೆ ಮನೆಯಲ್ಲಿ ವಾತಾವರಣ ಖುಷಿ ಆಗತ್ತೆ. ಆ ಲೆಕ್ಕದಲ್ಲಿ ಎಲ್ಲರಿಗೂ ಒಂದು ಬಹುಮಾನ ಪಡೆಯೋಕ್ಕೋಸ್ಕರ ನಾವು ಒಂದು ಯೋಗ ಸ್ಪರ್ಧೆ ಆಗಲಿ, ಆಟೋಟಗಳಾಗಲಿ ಅದನ್ನು ಕೂಡ ನಾವು ನಡೆಸ್ತಾ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಈ ತರ ವಾರಕ್ಕೆ ಒಂದು ಯೋಗ ಕಾಂಪಿಟೇಷನ್, ಯೋಗ ಇದು ವಾರ್ಷಿಕೋತ್ಸವ ವಾರ ಒಂದು ಮೊದಲ ದಿನ ಈ ರೀತಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೀವಿ.
ಇವರು ಯೋಗ ಕೇಂದ್ರದವರು, ನಾನು ಯೋಗ ಕೇಂದ್ರದ ಸಂಚಾಲಕ ಕೃಷ್ಣಮೂರ್ತಿ ಜಿ ಕೆ, ಹಾಗೆ ತಿಮ್ಮಪ್ಪನವರು ಎನ್ ಎಚ್ ನಮ್ಮ ಕೇಂದ್ರದ ಶಿಕ್ಷಕರು, ಹಾಗೆ ಪ್ರವೀಣ್ ರಾಯ್ಕರ್ ನಮ್ಮ ಕೇಂದ್ರದ ಶಿಕ್ಷಕರು, ಹಾಗೆಯೇ ತಿಮ್ಮಪ್ಪ ಎನ್ ನಮ್ಮ ಸದಸ್ಯರು, ನಾಗರಾಜ್ ಎಂ ಎಚ್ ನಮ್ಮ ಸದಸ್ಯರು, ಮೋಹನ್ ಅವರು ನಮ್ಮ ಸದಸ್ಯರು, ಹಾಗೆಯೇ ಶರಣ್ಯ ಮೇಡಮ್ ನಮ್ಮ ಸದಸ್ಯರು, ಹಾಗೆಯೇ ನಾಗರತ್ನ ಹೆಚ್ ಅವರು ಸಹ ನಮ್ಮ ಸದಸ್ಯರು. ಸುಮಾರು ಇಪ್ಪತ್ತು ವರ್ಷಗಳಿಂದ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಯೋಗ ಕೇಂದ್ರವನ್ನ ನಡೆಸಿಕೊಂಡು ಬರ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಇಪ್ಪತ್ತು ವರ್ಷಗಳಿಂದ ನಮ್ಮಲ್ಲೇ ಕಲಿತಂತಹ ಎಲ್ಲ ಸದಸ್ಯರುಗಳು ಈ ಒಂದು ಸಾಗರದ ಪಟ್ಟಣದ ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ ಯೋಗ ಕೇಂದ್ರದ ಶಾಖೆಗಳನ್ನು ತೆರೆದಿದ್ದಾರೆ. ಅದು ಸಹ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಸಾಲಿನಲ್ಲಿ ನಾವು ಅಗ್ರಹಾರದಲ್ಲಿ ಮತ್ತೊಂದು ಮಹಿಳಾ ಯೋಗ ಕೇಂದ್ರವನ್ನ ನಮ್ಮ ನೇತ್ರ ಮೇಡಮ್ ಅವರ ನಮ್ಮ ಸದಸ್ಯರ ನೇತೃತ್ವದಲ್ಲಿ ಮಹಿಳಾ ಯೋಗ ಕೇಂದ್ರವನ್ನ ಪ್ರಾರಂಭ ಮಾಡಿದ್ದೇವೆ. ಅದು ಸಹ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆಯೇ ಈ ಒಂದು ದೀರ್ಘಾವಧಿಯ ಸಮಯದಲ್ಲಿ ನಮ್ಮ ಯೋಗ ಕೇಂದ್ರದಲ್ಲಿ ಎಲ್ಲ ಧರ್ಮದವರು, ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಯಾರೂ ಭೇದ ಭಾವವಿಲ್ಲದೆ ಮಹಿಳೆಯರು, ಪುರುಷರು, ವಿದ್ಯಾರ್ಥಿಗಳು, ಹಾಗೆ ಸರ್ಕಾರಿ ನೌಕರರು, ವಕೀಲರು ಎಲ್ಲರೂ ಸಹ ಯಾವ ಭೇದ ಭಾವವಿಲ್ಲದೆ ಅತ್ಯಂತ ಸಂತೋಷದಿಂದ ಯೋಗಾಭ್ಯಾಸವನ್ನ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ನಮಗೆ ಬಹಳ ಒಂದು ಹೆಮ್ಮೆ ಅನಿಸಿದೆ. ಈ ನಮ್ಮ ಒಂದು ಯೋಗ ಕೇಂದ್ರದಲ್ಲಿ ನಾವು ಪ್ರತಿ ತಿಂಗಳಿಗೆ ಒಂದು ಯೋಗ ಜಾಥವನ್ನ, ಯೋಗ ನಡಿಗೆಯನ್ನ ಏಳೆಂಟು ಕಿಲೋಮೀಟರ್ ದೂರತಕ್ಕಂಥ ಪ್ರದೇಶಗಳಿಗೆ, ಉದಾಹರಣೆಗೆ ಸಿರುವಂತೆ ಇರ್ಬೋದು, ಇಕ್ಕೇರಿ ಇರ್ಬೋದು, ಕಲ್ಸೆ ಇರ್ಬೋದು, ಹೀಗೆ ಇಲ್ಲಿನ ಸಮೀಪದ ಏಳೆಂಟು ಕಿಲೋಮೀಟರ್ನ ಎಲ್ಲ ಜಾಗಗಳಿಗೂ ಹೋಗಿ ಬಂದಿದ್ದೇವೆ ಅಂತ ಹೇಳಿಕೆ ಬಹಳ ಹೆಮ್ಮೆ ಅನಿಸ್ತದೆ. ಹಾಗೂ ತಿಂಗಳಿಗೊಮ್ಮೆ ಒಂದು ಎರಡು ತಿಂಗಳು, ಮೂರು ತಿಂಗಳಿಗೊಮ್ಮೆ ಒಂದು ದಿವಸದ ಯೋಗ ಪ್ರವಾಸವನ್ನು ಸಹ ಏರ್ಪಡಿಸ್ತೇವೆ. ಹಾಗೆ ಎಲ್ಲ ಒಂದು ರಾಷ್ಟ್ರೀಯ ಹಬ್ಬಗಳನ್ನ, ಹಾಗೆ ಸಾಂಸ್ಕೃತಿಕ ಹಬ್ಬಗಳನ್ನ ಸಹ ನಮ್ಮ ಕೇಂದ್ರದಲ್ಲಿ ಆಚರಣೆ ಮಾಡ್ತೇವೆ. ಜೊತೆಯಲ್ಲೇ ಪ್ರತಿ ವರ್ಷ ಅತ್ಯಂತ ಅದ್ದೂರಿಯಾಗಿ ಡಿಸೆಂಬರ್ ತರ್ಟಿ ಫಸ್ಟ್ ಅವಾಗ ವಾರ್ಷಿಕೋತ್ಸವವನ್ನು ಸಹ ಆಚರಣೆಯನ್ನು ಮಾಡ್ತೇವೆ. ಬಹಳ ವಿಶೇಷ ಅಂದ್ರೆ ವಾರ್ಷಿಕೋತ್ಸವದಲ್ಲಿ ಈ ಸಲ ಮಹಿಳೆಯರಿಗಾಗಿಯೇ ಯೋಗ ಡ್ಯಾನ್ಸ್ ಅನ್ನ ಆಯೋಜನೆ ಮಾಡಲಾಗಿದೆ. ತುಂಬಾ ವಿಶೇಷವಾಗಿದೆ. ಇನ್ನು ನಮ್ಮ ಸದಸ್ಯರುಗಳು ಇಪ್ಪತ್ತು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷದ ಸದಸ್ಯರುಗಳು ಅವರೇ ಸ್ವತಃ ಸ್ಟೇಜ್ನಲ್ಲಿ ಒಂದು ಮನರಂಜನಾ ಕಾರ್ಯಕ್ರಮದಲ್ಲಿ ಹೆಜ್ಜೆ ಹಾಕೋದನ್ನ ನೋಡಲಿಕ್ಕೆ ನೀವು ಬಹುತೇಕ ಬಹಳ ಸಂತೋಷ ಆಗ್ತದೆ ನೋಡಿದ್ರೆ. ಅಂತ ಒಂದು ಕಾರ್ಯಕ್ರಮಗಳನ್ನು ಸಹ ಈ ಸಾಲಿನಲ್ಲಿ ಆಯೋಜನೆಯನ್ನ ಮಾಡಿದ್ದೇವೆ. ಈ ಸಾರಿ ನಮ್ಮ ಒಂದು ವಾರ್ಷಿಕೋತ್ಸವಕ್ಕೆ ಡಾಕ್ಟರ್ ಪತಾಂಜಲಿ ಅವರನ್ನು, ಆಯುರ್ವೇದಿಕ್ ಡಾಕ್ಟರ್ ಪ್ರಪ್ಯಮಣಿ ಅವರನ್ನ ವಿಶೇಷ ಅತಿಥಿಗಳಾಗಿ ಬರಕಳಿದ್ದೇವೆ. ಅವರು ಸಹ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಮೂವತ್ತೊಂದಕ್ಕೆ ಆಗಮಿಸಲಿದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಸಹಕಾರವನ್ನು ಕೊಡಬೇಕು. ವಿಶೇಷವಾಗಿ ಪತ್ರಕರ್ತರು ನೀವು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ತನ್ಮೂಲಕವಾಗಿ ಜನರೆಲ್ಲರೂ ಆರೋಗ್ಯದ ಕಡೆಗೆ, ಯೋಗದ ಕಡೆಗೆ ಗಮನವನ್ನ ಕೊಡುವಂತ ಆಗಬೇಕು ಅಂತದ್ದು ನಮ್ಮ ಅಭಿಲಾಷೆ. ಆ ದಿಶೆಯಲ್ಲಿ ಎಲ್ಲರ ಸಹಕಾರವನ್ನು ನಾವು ಬಯಸ್ತೇವೆ. ಜೈ ಹಿಂದ್.
ನಮ್ಮ ಉದ್ದೇಶ ಇಷ್ಟೇ, ಸಾಗರ ತಾಲೂಕಿನ ಅಂದರೆ ಸಾಗರದ ಜನತೆಯ ಸಾಗರಿಕರ ಉತ್ತಮವಾದ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆ. ಹಾಗಾಗಿ ನಮ್ಮ ಕೇಂದ್ರ ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇನ್ನೂ ಕೂಡ ಮುಂದೂ ಕೂಡ ಅಷ್ಟೇ, ಯಾವುದೇ ಫಲಾಪೇಕ್ಷೆಯನ್ನು ಪಡೆದೇ ನಮ್ಮ ಗುರುಗಳಿರ್ಬೋದು ಅಥವಾ ಯೋಗ ಶಿಕ್ಷಕರಿರ್ಬೋದು, ಯಾರೂ ಕೂಡ ಯಾವುದೇ ವೇತನ ಭತ್ಯೆಗಳನ್ನು ಪಡ್ಕೊಳ್ಳದೆ ಸ್ವತಃ ತಾವು ಸಂತೋಷದಿಂದ ಭಾಗವಹಿಸಿ ನಮ್ಮ ಸಾಗರಿಕರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕಟಿಬದ್ಧರಾಗಿದ್ದಾರೆ. ಆ ದಿಕ್ಕಿನಲ್ಲಿ ಹಲವಾರು ಗುರುಗಳು ಈ ಕೇಂದ್ರದಿಂದ ಉದ್ಭವವಾಗಿ ನಮ್ಮ ಸಾಗರದ ವಿವಿಧ ನಗರ, ವಿವಿಧ ಬಡಾವಣೆಗಳಲ್ಲಿ ಸುಮಾರು ಐದಾರು ಕೇಂದ್ರಗಳಲ್ಲಿ ನಮ್ಮ ಯೋಗ ತರಬೇತಿ ಪಡೆದುಕೊಳ್ತಿಕ್ಕ ಪಡೆದಿರ್ತಕ್ಕಂಥ ನಮ್ಮೆಲ್ಲ ನಮ್ಮ ಕೇಂದ್ರದಲ್ಲೇ ತರಬೇತಿ ಕೊಡ್ತಕ್ಕಂಥ ಗುರುಗಳಾಗಿ ಈಗ ಬೇರೆ ಬೇರೆ ಕೇಂದ್ರಗಳನ್ನು ಪ್ರಾರಂಭ ಮಾಡಿಕೊಂಡು ಸಾಗರದ ಜನತೆಗೆ ಯೋಗವನ್ನು ಕಲಿಸ್ತಾ ಇದ್ದಾರೆ. ಅದು ನಮ್ಮ ಹೆಮ್ಮೆ, ನಮ್ಮ ಕೇಂದ್ರದ ಹೆಮ್ಮೆ.